ಕುಕ್ಕರಹಳ್ಳಿ ಕೆರೆಗೆ ನೀರು, ಪೂರ್ಣಯ್ಯ ನಾಲೆ ರಾಜಕಾಲುವೆಯ ಪುನಶ್ಚೇತನ ಇಂದಿನ ಪರಿಸ್ಥಿತಿ ಮತ್ತು ಮುಂದಿನ ಅವಕಾಶದ ಬಗ್ಗೆ ಒಂದು ಕಾರ್ಯಾಗಾರವನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿರುವ ವಿಜ್ಞಾನ ಸಭಾಂಗಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ನಿವೃತ್ತ ನ್ಯಾಯಮೂರ್ತಿ ಸುಭಾಷ್ ಆಡಿ, Doctor Champa HS, Shobhana S, Professor KM Mahadevan ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಅಲ್ಲದೆ ಕಾರ್ಯಕ್ರಮ ಕುರಿತಂತೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಾತನಾಡಿದರು.
ಮೇಡಮ್, ಒಳಗೆ ಬನ್ನಿ.
Not only 3 kilometer. And if you look at the entire the Mysore city as it was existed earlier, each lake is interconnected. There is a scientific reason behind it. The lakes are connected to each other to prevent the flooding. Flow of water should flow from one lake to another lake by means of a gradation and other. ಹಾಗೆ ಇಲ್ಲಿ ಇಷ್ಟು ಅದರ ಬಗ್ಗೆ ಅಧ್ಯಯನ ಮಾಡಿ ಒಂದು ಪರ್ಟಿಕ್ಯುಲರ್ಲಿ ಒಂದೇ ಕೆರೆ ಬಗ್ಗೆ ಇಷ್ಟೊಂದು ಅಧ್ಯಯನ ಮಾಡಿದ್ದು ಇಟ್ಸ್ ಬಹಳ ಅಮೇಜಿಂಗ್ ಟು ಎಕ್ಸ್ಪ್ರೆಸ್.
ಸ್ಟೆಪ್ ಗಾರ್ಡನ್ ಅನ್ನು ಕೆಲವು ಕಡೆ ಎಲ್ಲೂ ಉಳಿದಿಲ್ಲ, ಬರೀ ಚಿಕ್ಕ ಚಿಕ್ಕ ಎಕ್ಸಾಂಪಲ್ಗಳು ಇದೆ. ಸೊ ಆ ಥರ ಒಂದು ವಾತಾವರಣ ಇತ್ತು. ಈ ಕಡೆ CFTRI ಇತ್ತು, ಅದನ್ನು ಕೂಡ ಮಹಾರಾಜ ಅಕ್ಕನಂದ್ರೆ ಚೆಲುವಾಂಬ ಮ್ಯಾನ್ಷನ್ ಆಗಿತ್ತು, ಈ ಕಡೆ ಜಯಲಕ್ಷ್ಮಣಿ ಮ್ಯಾನ್ಷನ್ ಆಗಿತ್ತು. ಎರಡೂ ಕೆರೆಯ ಸುತ್ತಾನೇ ಇತ್ತು. ಸೊ ಕೆರೆ ಅದಾದ ನಂತರ ಆಫ್ಕೋರ್ಸ್ ಯೂನಿವರ್ಸಿಟಿಗೆ ಸೇರಿ ಆಮೇಲೆ ಬೇರೆ ಬೇರೆ ಇತಿಹಾಸ ಆಗಲೇ ಶ್ರೀ ರವಿ ಅವರು ಹೇಳಿದ್ದಾರೆ. ಸೊ ಇದು ಈ ಸುತ್ತ ಕೆರೆಯಲ್ಲಿ ದಿನ ನಾವು ರನ್ನಿಂಗೋಸ್ಕರ, ವಾಕಿಂಗೋಸ್ಕರ ಬಂದಿರೋ ಚಿಕ್ಕ ವಯಸ್ಸಿನ ಬಂದು ಬಂದು ಹೋಗ್ತಾ ಇದ್ದೀವಿ. ಹಕ್ಕಿಗಳ, ಪಕ್ಷಿಗಳಲ್ಲಿ ಒಂದು ಅಂದ್ರೆ ಸಂರಕ್ಷಣೆ ಮತ್ತು ಫೋಟೋಗ್ರಫಿಯಲ್ಲಿ ಒಂದು ಆಸಕ್ತಿ ಇರೋದ್ರಿಂದ ನಾನು ಈ ಕೆರೆಗೆ ಬರ್ತಾ ಹೋಗ್ತೇನೆ. ಮತ್ತು ಇಲ್ಲಿ ಕೆರೆಯ ಸಂರಕ್ಷಣೆಗಾಗಿ ಏನೇನು ಕೆಲಸಗಳು ಮಾಡ್ತಾ ಇದ್ದಾರೆ ಆ ಒಂದು ಆಸಕ್ತಿ ಇರೋದ್ರಿಂದ ಇದರ ಕೂಡ ನನ್ನ ಒಂದು ಆಸಕ್ತಿ ಇದೆ. ಸೊ ನಾನು ಬಹಳ ವರ್ಷದಿಂದ ಈ ಎಲ್ಲ ನಮ್ಮ ಹಿರಿಯರು ಮತ್ತು ಹಿಂದೆ ಇವತ್ತವರೆಗೂ ಎಲ್ಲ ಮಾಡಿರುವ ಕೆಲಸನೂ ನಾವು ನೋಡ್ತಾ ಬಂದಿದ್ದೀವಿ. ಅದಕ್ಕೂ ಕೂಡ ನಮ್ಮ ಪೀಳಿಗೆ ವತಿಯಿಂದ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಬೇಕಾಗಿದೆ. ಯಾಕಂದ್ರೆ ಈ ಕೆರೆ ಉಳಿದಿದ್ರೆ ಇದು ನಮ್ಮ ಸಾರ್ವಜನಿಕರು ಅಥವಾ ಪ್ರಜೆಗಳಿಂದಾನೆ. ಸೊ ಅದು ನಿಜ. ಇದು ಇದೇ ಈ ಫುಲ್ ಹಾಲ್ ಜನರು ಬಂದು ಇಲ್ಲಿ ಎಲ್ಲರೂ ತುಂಬಿದ್ದೀರಾ. I think seats ಕಮ್ಮಿ ಇದೆ, ಆದಷ್ಟು ಜನ ಈ ಕಡೆ ಆ ಕಡೆ ನಿಂತಿದ್ರು ಇವತ್ತವರೆಗೂ. ಸೊ ಅದನ್ನು ಕೂಡ ಬಹಳ ಶ್ಲಾಘನೀಯ. ಯಾಕಂದ್ರೆ ನಮ್ಮ ವಂದನೆಗಳು ಇಷ್ಟು ದೊಡ್ಡ ಮಟ್ಟದಿಂದ ಬಂದು ಎಲ್ಲ ಭಾಗವಹಿಸಿದ್ದೀರಾ, ಇದು ಬಹಳ ಶ್ಲಾಘನೀಯ.
ನಾನಾಗಲೇ ಹೇಳಿದ್ದೀನಿ, ಇದು ಭಾಳ ಒಂದು ಮೈಕ್ರೋ ಪಿಕ್ಚರಲ್ಲಿ ನೋಡ್ತಾ ಇದೀವಿ ಒಂದೇ ಕೆರೆಗಾಗಿ. ಆದರೆ ಇದನ್ನ ಪರಿಹರಿಸೋದ್ರ ಮೂಲಕ ನಮಗೆ ಮೈಸೂರಿನ ಮ್ಯಾಕ್ರೋ ಪಿಕ್ಚರ್ಗೆ ನಾವು ಮುಟ್ಬೋದು. ನಿಜವಾಗ್ಲೂ ನಮಗೆ ಇದು ಒಂದೇ ಒಂದು ಸಮಸ್ಯೆ ಅಲ್ಲ, ಪರಿಸರದ ಕಾಳಜಿ ಇದೆ ನಮಗೆಲ್ಲರಿಗೂ. ಅದಕ್ಕಿಂತ ಜಾಸ್ತಿ ನಮ್ಮ ಮೈಸೂರಿನ ಹಳೆ ಮೈಸೂರು ಅಥವಾ ನಾವು ನೋಡಿರುವ ಮೈಸೂರು ಅದರ ಕಾಳಜಿ ಇರಬೇಕು ಅಂತ, ಅಥವಾ ಅದರ ಒಂದು ಸಂರಕ್ಷಣೆ ಮಾಡಿ ಮುಂದುವರಿಬೇಕು ಅಂತ ಮುಂಬರುವ ಪೀಳಿಗೆಗೆ ಅದನ್ನೇ ನಾವು ಅನುಭವಿಸಿರೋ ಮೈಸೂರು ಅವರು ನೋಡಬೇಕು ಅಂತ ಒಂದು ಆಸೆಯಿಂದ ನಾವು ಸೊ ಅದಕ್ಕಾಗಿ ಅದನ್ನ ಉಳಿಸ್ಬೇಕಾಗಿರೋದು ಬಹಳ ಮುಖ್ಯವಾದದ್ದು. ಅದಕ್ಕೆ ಮೊದಲನೆಯ ಒಂದು ಹಂತ ಇರೋದು ನಮ್ಮ ಕುಕ್ಕರಹಳ್ಳಿ ಕೆರೆ. ಆಗಲೇ ಅದರ ಜೀವ ವೈವಿಧ್ಯತೆ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಏನೇನು ಅವಕಾಶಗಳಿದೆ ಅದನ್ನೆಲ್ಲಾನು ಹೇಳಿದ್ದಾರೆ ಆಗಲೇ. ಇದು ನಾಲೆಯ, ಪೂರ್ಣೆಯ ನಾಲೆಯ ಒಂದು ಉಪಯೋಗ ಹೇಗಾಗುತ್ತೆ ಮತ್ತು ಕೆರೆಗೂ ಅಷ್ಟೊಂದು ನೀರು ಬೇಕಾಗಿಲ್ಲ, ಬರೀ ಕೊನೆಯ ಒಂದು 3-4 ಕಿಲೋಮೀಟರ್ ಅದರ ರಕ್ಷಣೆ ಮಾಡಿದ್ರೆ ಕೆರೆಯ ನೀರಿಗೆ ಅದರ ಅವಶ್ಯಕತೆ ಅಲ್ಲೇ ಮುಗ್ದೋಗುತ್ತೆ. ಬಾಕಿ ಇರುವ ನಾಲೆ ಏನೇನು ನಗರೀಕರಣ ಎಲ್ಲೆಲ್ಲಿ ಆಗಿದೆ ಅದನ್ನ ನಾವು ಏನು ಹಿಂಸೆ ಕೊಡದೇನೆ, with any disturbance to that we can actually conserve the rest of the canal in a very organic manner. ಅಂದರೆ ಜನರ ಸಾರ್ವಜನಿಕರ ಉಪಯೋಗಕ್ಕಾಗಿ ಅದನ್ನ ಸಂರಕ್ಷಣೆ ಮಾಡಿ ಮುಂದುವರಿಬೋದು. ಬೆಂಗಳೂರಲ್ಲಾಗಲೇ ಎಷ್ಟೋ ಉದಾಹರಣೆಗಳಿದ್ದಾವೆ, ವಿಶ್ವದಲ್ಲೇ ಎಷ್ಟೋ ಉದಾಹರಣೆಗಳಿದ್ದಾವೆ. ಅದೆಲ್ಲಾನು ನಾವು ಮೈಸೂರಿನಲ್ಲಿ ಮಾಡಿದ್ರೆ ಅದು ಬಹಳನೇ ಸಹಾಯ ಆಗುತ್ತೆ, ಮುಂದುವರಿತೆ. ಯಾಕಂದರೆ ನಮ್ಗೆ ಗೊತ್ತಿದೆ ಆಗಲೇ ನಮ್ಮ.